Hi, hello, welcome back to my channel. ಹೆಂಗಿದ್ರಿ ಎಲ್ಲರೂ? ಆರಾಮಿದ್ರಿ ಅಂದ್ಕೊಂಡಿನಿ. ನಿಮಗೆಲ್ಲ ಗೊತ್ತಾಗಿರ್ಬೋದು. ಆ್ಯಕ್ಚುಲಿ ಈ ವಿಡಿಯೋ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಿ ಆ್ಯಂಡ್ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರು ಅದೀರಿ, ಅವ್ರಿಗೆ ಇದು ವಿಡಿಯೋ ಭಾಳ ಯೂಸ್ಫುಲ್ ಆಗ್ತದೆ ಅಂತಲೇ ಹೇಳ್ಬೋದು. Because ಇವಾಗ ಆಲ್ರೆಡಿ ಸ್ವಲ್ಪ ಜನ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಯಾರ, ಅವ್ರಿಗೆ ಏನೇನು ಪ್ರಾಬ್ಲಮ್ ಆಗತ್ತವ ಅಂತ ಒಂದು ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ಸ್ವಲ್ಪ ಯೂಟ್ಯೂಬ್ ಕಡೆಯಿಂದ ಪ್ರಾಬ್ಲಮ್ ಬರತ್ತೆ. ಸೊ ಅದಕ್ಕೋಸ್ಕರ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರಿ ಆ್ಯಂಡ್ ಮಾಡೋರಿದ್ದೀರಿ, ಅವರಿಗೆ ಭಾಳ ಒಂದು ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು. ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ನೋಡತ್ತೀರಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನನ್ನ ಫ್ರೆಂಡ್ ಒಬ್ಬಾಕಿಂದ ಯೂಟ್ಯೂಬ್ ಚಾನಲ್ ಇತ್ತು. ಆಕಿಂದ ಒಂದು ಸ್ವಲ್ಪ ಅದು ಫುಲ್ ಬ್ಲಾಕ್ ಆಗ್ಯದ, ಏನು ಡಿಆಕ್ಟಿವೇಟ್ ಆಗಿಬಿಟ್ಟದ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡತ್ತೀನಿ. Because ಇವಾಗೆಲ್ಲ ಜಾಸ್ತಿ ಜನ ಯೂಟ್ಯೂಬ್ ಮಾಡ್ಬೇಕಂತಾರೆ. Because ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ಯದ, ಹಾಲಿಡೇಸ್ ಸ್ಟಾರ್ಟ್ ಆಗ್ಯದ, ಮನೇಲಿ ಕೂತು ಬೇಜಾರಾಗ್ತಿರ್ತದೆ ಒಬ್ಬೊಬ್ರಿಗೆ. ಆ್ಯಂಡ್ ಅದಕ್ಕೆ ಮಾಡ್ಬೇಕಂತಂದು ಅಂದ್ಕೊಂಡಿರ್ತಾರೆ ಅವರು. Because ಮಾಡ್ಬೇಕಂತ ಮಾಡ್ತಾರೆ, ಬಟ್ ಡೀಟೇಲಾಗಿ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲ್ಲ. ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿರುತ್ತೆ. ಬಟ್ ನನಗೂ ಏನು ಸ್ಟಾರ್ಟಿಂಗ್ ಏನು ಡೀಟೇಲಾಗಿ ಗೊತ್ತಿರಲಿಲ್ಲ, ನನಗೂ ಅಲ್ಪ ಸ್ವಲ್ಪನೇ ಗೊತ್ತು. ಬಟ್ ಇವಾಗ ಒಂದು ಸ್ವಲ್ಪ ಗೂಗಲಲ್ಲಿ ಸರ್ಚ್ ಮಾಡಿ ಆ್ಯಂಡ್ ಯೂಟ್ಯೂಬ್ ಅಲ್ಗೋರಿದಮ್ ಅದು ಇದು ನೋಡಿಕೊಂಡು ನನಗೂ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಗೊತ್ತಾಗ್ಯದ. ಬಟ್ ಲಿಟಲ್ ಬಿಟ್, ಅಷ್ಟೊಂದು ಜಾಸ್ತಿ ಏನು ಗೊತ್ತಿಲ್ಲ. ಬಟ್ ನನಗೇನು ಗೊತ್ತು ಅಷ್ಟೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ನನ್ನ ಫ್ರೆಂಡ್ದು ಲಾಸ್ಟ್ ವೀಕ್ ಅಕ್ಕಿಂದು ಯೂಟ್ಯೂಬ್ ಚಾನಲ್ ಇತ್ತು. ಆಕೆ ಆ್ಯಕ್ಚುಲಿ 2 ಇಯರ್ಸಿಂದ ಲಾಗ್ಸ್ ಮಾಡತ್ತಳು. ಲಾಗ್ಸ್ ಅಂದರೆ ಶಾರ್ಟ್ಸ್ ಹಾಕ್ತಿದ್ಲು. ಆ್ಯಂಡ್ ಆಕಿಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಒಳಗೆ ಶಾರ್ಟ್ಸ್ ಚೆನ್ನಾಗಿ ಹೋಗ್ತಿತ್ತು. ಆ್ಯಂಡ್ ಆಕಿ 2 ಇಯರ್ಸ್ ಬ್ಯಾಕಿಂದ ಯೂಟ್ಯೂಬ್ ಒಳಗೆ ಶಾರ್ಟ್ಸ್ ಹಾಕೋತಿದ್ಲು. ಇವು ಶಾರ್ಟ್ಸು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದು ಆ್ಯಂಡ್ 2K+ ಮೇಲೇ ವ್ಯೂಸ್ ಬರ್ತಾಯಿತ್ತು ಆಕಿಂದು. ಮತ್ತು ಆಕಿ ಗ್ಯಾಪ್ ಬಿಟ್ಟಿದ್ಲು. ಆ್ಯಂಡ್ ನಾವು ಇವಾಗ ರೀಸೆಂಟಾಗಿ ಒಂದು ತಿಂಗಳಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ಲು ಲಾಗ್ಸ್ ಹಾಕಕತ್ತಂದು. ಚೆನ್ನಾಗಿ ಒಂದು ಸ್ವಲ್ಪ 90+ and 80+ or 90+ ಆಕಿಗೆ ಸಬ್ಸ್ಕ್ರೈಬರ್ಸ್ ಇದ್ದರು. ಆ್ಯಂಡ್ ಸಡನ್ನಾಗಿ ಏನಾಯ್ತು ಗೊತ್ತಿಲ್ಲ, ಲಾಸ್ಟ್ ವೀಕ್ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಹಿಂಗೆ ಪೂಜಾ, ನನ್ಗೆ ನಂದು ಯೂಟ್ಯೂಬ್ ಒಳಗೆ ಹೋದ್ರೆ ನನ್ನ ಅಕೌಂಟೇ ಕಾಣಿಸಾತಿಲ್ಲ ಆ್ಯಂಡ್ ನಂಗೆ ಹಿಂಗೆ ಮೇಲ್ ಬಂದದ, ಹಿಂಗೆ ನಂದು ರಿಮೂವ್ ಆಗ್ಯದ ಅಕೌಂಟ್ ಅಂತಂದು ಹೇಳಿದ್ಲು. ನಾ ಅಂದೆ, ಅಲ್ಲಿ ನೋಡು, ಯಾರು ರಿಮೂವ್ ಮಾಡಿಸಿರ್ತಾರೋ ಅವ್ರದ್ದು ಹೆಸರು ಬಂದಿರುತ್ತೆ, ಹಂಗೆ ಹಿಂಗೆ ನೋಡ್ಕೋ ಅಂತಂದೆ. ಬಟ್ ಅಲ್ಲಿ ಏನೂ ಕೊಟ್ಟೇ ಇಲ್ಲ, ನೇಮ್ ಕೊಟ್ಟಿಲ್ಲ. ಬಟ್ ಅವರು 2 ಡೇಸ್ ಆದಮೇಲೆ ನಿಮ್ಮ ಮೆಸೇಜ್ಗೆ ರಿಪ್ಲೈ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅದೇನು ರಿಪ್ಲೈನೂ ಬರಲಿಲ್ಲ, ಏನೂ ಇಲ್ಲ. ನಾನು ಹೋಗಿ ಯೂಟ್ಯೂಬ್ ಹೋಗಿ ಚೆಕ್ ಮಾಡಿದೆ. ನಾನು ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿದ್ದೆ ಆ್ಯಂಡ್ ಲೈಕ್ ಮಾಡಿಟ್ಕೊಂಡಿದ್ದೆ ವೀಡಿಯೋಸು. ಹೋಗಿ ನೋಡ್ತೀನಿ, ಆಫ್ಟರ್ನೂನ್ 12ಕ್ಕೆ ಆಕಿನ ಚಾನಲ್ ಇತ್ತು. ಬಟ್ 2:30, 4 ಓ ಕ್ಲಾಕ್ ಅಷ್ಟೊತ್ತಿಗೆ ಆಕಿನ ಚಾನಲೇ ಇರಲಿಲ್ಲ. ಬಟ್ ಭಾಳ ಸ್ಯಾಡ್ ಅನ್ನಿಸ್ತದಲ್ಲ, ಕಷ್ಟಪಟ್ಟು ವಿಡಿಯೋ ಮಾಡಿ, ಎಡಿಟಿಂಗ್ ಮಾಡಿ, ಆಕಿಂದು ಒಂದು ಬೇಬಿ ಅದ, ಬೇಬಿಗೆ ತೊಗೊಂಡು ಮಾಡತ್ತಾಳ. ಆ್ಯಂಡ್ ನನಗೂ ಕಷ್ಟ ಅರ್ಥ ಆಗುತ್ತೆ, because ನಂದು ವಿಹಾನ್ ಅದನಲ್ಲ. ಸೊ ಅದಕ್ಕೋಸ್ಕರ.
ಆ್ಯಂಡ್ ಯೂಟ್ಯೂಬ್ ಅವರು ಹೇಳಿದ್ರಲ್ಲ 2 ಡೇಸ್ ಆದಮೇಲೆ ರಿಪ್ಲೈ ಕೊಡ್ತೀನಿ ಅಂತಂದು, ಅವ್ರದ್ದೇನು ರಿಪ್ಲೈ ಬರಲಿಲ್ಲ, ಆ ಚಾನಲ್ ಏನು ರಿಕವರ್ ಆಗಲಿಲ್ಲ ಪಾಪ. ಬಟ್ ಆಕಿ ಇವಾಗ ಹೊಸ ಚಾನಲ್ ಓಪನ್ ಮಾಡ್ಯಾಳ, ಪ್ರಿಯಾಸ್ ಉತ್ತರ ಕರ್ನಾಟಕ ವ್ಲಾಗ್ಸ್ ಅಂತಂದು. ಆಕಿನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊರಿ. Because ನಾ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂತಂದ್ರೆ, ನೆಕ್ಸ್ಟ್ ನೀವು ಇದೇ ಥರ ಮಿಸ್ಟೇಕ್ ಮಾಡಬೇಡ್ರಿ. ಯಾರಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಯಾವ ಥರ ಮಿಸ್ಟೇಕ್ ಮಾಡಬಾರ್ದಂತಂದು, ನೀವು ಇನ್ನೊಬ್ರದ್ದು ಮ್ಯೂಸಿಕ್ ಸಾಂಗ್ಸು, ಕಾಪಿರೈಟ್ ಕ್ಲೈಮ್ ಆಗುವಂಥ ಮ್ಯೂಸಿಕ್ ಸಾಂಗ್ಸ್ ನೀವು ಉಪಯೋಗಿಸ್ಕೋಬಾರ್ದು. Because ಅದು ಕಾಪಿರೈಟ್ ಕ್ಲೈಮ್ ಬಂದೇ ಬರುತ್ತೆ. ಆ್ಯಂಡ್ ನೀವು ಇನ್ನೊಬ್ರು ಮಾಡಿರುವಂಥ ವೀಡಿಯೋಸು ನೀವು ಹಾಕೋಬಾರ್ದು. ಆ್ಯಂಡ್ ಇನ್ನೊಬ್ಬರು ಅಂದರೆ ಟಿವಿಲಿ ಹಿಂಗೆ ನ್ಯೂಸ್ ತೊಗೊಳ್ಳಿ, ಸ್ಪೋರ್ಟ್ಸ್ ತೊಗೊಳ್ಳಿ, ಅವ್ರದ್ದೇನಾದರೂ ರೆಕಾರ್ಡಿಂಗ್ ಮಾಡಿ ನಿಮ್ಮ ಚಾನಲ್ ಒಳಗೆ ಹಾಕಿದ್ರೆ ಪಕ್ಕ ಕಾಪಿರೈಟ್ ಸ್ಟ್ರೈಕ್ ಬಂದೇ ಬರುತ್ತೆ. ಬಂದರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಪ್ರಾಬ್ಲಮ್ ಫೇಸ್ ಮಾಡಬಾರ್ದಂತಂದು ಮೊದಲೇ ಎಲ್ಲ ಯೂಟ್ಯೂಬ್ದು ಅಲ್ಗೋರಿದಮ್ ಆ್ಯಂಡ್ ಕಮ್ಯುನಿಟಿ ಎಲ್ಲನೂ ಓದಿರಬೇಕು, ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು. ಆ್ಯಂಡ್ ಅವರು ಮಂತ್ಲಿ ಮಂತ್ಲಿ, ವೀಕ್ಲಿ ವೀಕ್ಲಿ ಏನೇನೋ ಹೊಸ ಹೊಸ ಅಪ್ಡೇಟ್ ಮಾಡ್ತಾರೆ. ಹಂಗೆ ಮಾಡಬಾರ್ದು, ಇದು ಮಾಡಬಾರ್ದು, ನಿಮ್ಮ ಓನ್ ಕಂಟೆಂಟ್ ಮಾಡಬೇಕು, ಏನೇನೋ ಅಪ್ಡೇಟ್ ಮಾಡ್ತಾರೆ. ಬಟ್ ನೀವು ತಲೆಗೆ ಇಟ್ಕೋಬೇಕೇನಂದ್ರೆ ನಿಮ್ಮ ಓನ್ ಕಂಟೆಂಟ್ ಮಾಡಿರಿ, ನಿಮ್ಮ ಫೇಸ್ ಕಾಣಂಗೆ ಮಾಡಿರಿ ಆ್ಯಂಡ್ ನಿಮ್ಮ ಆವಾಜ್ ಕೊಡಿರಿ. ಆ್ಯಂಡ್ ಕಾಪಿರೈಟ್ ಬರದೇ ಇರೋ ಥರ ಮ್ಯೂಸಿಕ್ಸ್ನ ನೀವು ಚೆನ್ನಾಗಿರೋ ಹುಡ್ಕಾಡ್ಕೊಂಡು ಹಾಕ್ಕೊಳ್ಳಿ. ಇಷ್ಟು ಮಾತ್ರ ಹೇಳ್ತೀನಿ. ಇದೆಲ್ಲ ನೀವು ಕಂಪಲ್ಸರಿಯಾಗಿ ಮಾಡಿದ್ರೆ ನಿಮ್ಮ ಚಾನಲ್ ಕರೆಕ್ಟಾಗಿ ಓಡುತ್ತೆ ಮುಂದಂತ ಹೇಳ್ಬೋದು. ನಿಮಗೆ ಹೇಳ್ದೆ ಅಲ್ಲ, ಮಿಸ್ಟೇಕ್ಸ್ ಅಂತೂ ಮಾಡೋಕ್ಕೆ ಹೋಗಬೇಡ್ರಿ. First of all copyright claim ಬರಬಾರ್ದು, ಕಾಪಿರೈಟ್ ಸ್ಟ್ರೈಕ್ ಬರಬಾರ್ದು. ಕ್ಲೈಮ್ ಬಂದರೆ ಹೋಗಿಸ್ಕೋಬೋದು, ಸ್ಟ್ರೈಕ್ ಬಂದರೆ 3 ಮಂತ್ಸ್ ವೇಟ್ ಮಾಡಬೇಕು. ಸ್ಟ್ರೈಕ್ ಒಳಗೆ one strike, second strike, third strike ಬಂದ್ರೆ ನಿಮ್ದು ಅಕೌಂಟ್ ಫುಲ್ ಹೋಗುತ್ತಂತ ಹೇಳ್ಬೋದು. ಅದಕ್ಕೋಸ್ಕರ ನೀವು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿ ಅನ್ನಿಸ್ತು ಅನ್ಕೋತೀನಿ. ಚೆನ್ನಾಗಿ ಮಾಡಿರಿ ಯಾರೇ ಮಾಡೋದಿತ್ತಂದ್ರೆ. ಆಲ್ the best ಎಲ್ಲರಿಗೂ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ, ಯೂಸ್ಫುಲ್ ಆಗಿರ್ಬೋದು ಅಂತ ಅನ್ಕೋತೀನಿ. ನನ್ನ ಚಾನಲ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ಹಾಕುವಂಥ ವಿಡಿಯೋ ಬರುತ್ತೆ. ಸೊ ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.